ನಾಳೆಯಿಂದ 24, 25, 26 3 ದಿನಗಳ ಕಾಲ ಸಿಂಧನೂರಿನ ಟೌನ್ ಹಾಲ್ನಲ್ಲಿ ಸಮುದಾಯ ಸಂಘಟನೆ ನಾಟಕೋತ್ಸವವನ್ನು ಹಮ್ಮಿಕೊಂಡಿದೆ. ಈ ನಾಟಕೋತ್ಸವದಲ್ಲಿ 3 ನಾಟಕಗಳು ಪ್ರದರ್ಶನ ಆಗ್ತವೆ. ಪ್ರತಿದಿನ ಸಂಜೆ 6:30ಕ್ಕೆ ನಾಟಕ ಪ್ರದರ್ಶನ ಆಗ್ತದೆ. ಮೊದಲೇ ದಿನ ರಾಯಚೂರು ಸಮುದಾಯ ತಂಡದಿಂದ ರಕ್ತ ವಿಲಾಪ ಅನ್ನುವಂಥ ನಾಟಕ ಪ್ರದರ್ಶನ ಆಗ್ತಾ ಇದೆ. ಅದಕ್ಕೆ ಸಂಬಂಧಿಸಿದಂಥ ಡೀಟೇಲ್ಸನ್ನು ಈಗಾಗಲೇ ತಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ನೀಡಿದ್ದೇವೆ ನಾವು. ಅದು ಎಂ ಕಲಬುರ್ಗಿ ಅವರ ಹತ್ಯೆ ಮತ್ತು ಅವರ ವಿಚಾರ ಇಟ್ಕೊಂಡು ಇರುವಂಥ ವಿಷಯ ಇರುವಂಥ ನಾಟಕ. ಎರಡನೇ ದಿನ 25ನೇ ತಾರೀಕು ಸಿಂಧನೂರು ಸಮುದಾಯ ಘಟಕ, ಅಂದರೆ ಸಿಂಧನೂರು ಸ್ಥಳೀಯ ಘಟಕವೇ ನಾಟಕ ತಯಾರು ಮಾಡಿ ಪ್ರದರ್ಶನವನ್ನು ಮಾಡ್ತಾ ಇದೆ. ಅದು ಊರು ಸುಟ್ಟರು ಹನುಮಪ್ಪ ಹೊರಗ ಅನ್ನುವಂಥ ನಾಟಕ, ಹನುಮಂತ ಆಲ್ಗೇರಿಯವರ ರಚನೆಯ ನಾಟಕ. ಇಲ್ಲಿಯ ನಮ್ಮ ಗಿರೀಶ್ ಈಚನಾಳ್ ಅಂತೇಳಿ ವಕೀಲರು ಜೊತೆಗೆ ನೀನಾಸಂ ಅಲ್ಲಿ ಹೋಗಿ ಬಂದು ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಸ್ಥಳೀಯ ಕಲಾವಿದರೆ ನಾವು ನಾಟಕ ಪ್ರದರ್ಶನದಲ್ಲಿ ಕಲಾವಿದರಾಗಿ ಭಾಗಿಯಾಗ್ತಾ ಇದ್ದೇವೆ. ಅದು 25ನೇ ತಾರೀಕು ಸಾಯಂಕಾಲ 6:30ಗೆ ಪ್ರದರ್ಶನ ಆಗ್ತದೆ. ಮತ್ತು ವಿಶೇಷವಾಗಿ 25ನೇ ತಾರೀಕು ಇನ್ನೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಸಮುದಾಯದ ಹಿಂದಿನ ಹೆಜ್ಜೆಗಳ ಹೊರಳು ನೋಟ ಅನ್ನುವಂಥದ್ದು. ಅಂದರೆ ತಮಗೆಲ್ಲ ಗೊತ್ತಿದ್ದ ಹಾಗೆ 1979ರಲ್ಲಿ ಸಿಂಧನೂರಿನಲ್ಲಿ ಸಮುದಾಯ ಘಟಕ ಪ್ರಾರಂಭ ಆಗಿದೆ. 1979ರಿಂದ ಇಲ್ಲಿಯವರೆಗೂ ಸಮುದಾಯ ಜೊತೆ ಪ್ರಾರಂಭದಿಂದ ಇದ್ದಂಥ ಸದಸ್ಯರು, ಅದರಲ್ಲಿ ಪದಾಧಿಕಾರಿಗಳಾಗಿದ್ದವರು, ಕಲಾವಿದರು, ಅವರೆಲ್ಲರನ್ನೂ ಸೇರಿಸಿ ನಾವು ಒಂದು ದಿನದ ಪ್ರೀತಿಯ ಕೂಟ ಮತ್ತು ಚರ್ಚೆ ಅನ್ನುವಂಥದ್ದನ್ನು, ಸಮುದಾಯ ಹಿಂದಿನ ಹೆಜ್ಜೆಗಳ ಹೊರಳು ನೋಟ ಅನ್ನುವಂಥ ಚರ್ಚೆಯನ್ನು ಇಟ್ಕೊಂಡಿದ್ದೇವೆ. ಅದು ಕೂಡ 25ನೇ ತಾರೀಕೆ ನಡೀತದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಈಗ ಹೇಳಿದ ಹಾಗೆ ಸುಮಾರು ಜನ ಸಮುದಾಯ ಹುಟ್ಟು ಹಾಕುವಲ್ಲಿ ಪ್ರಯತ್ನವನ್ನು ಮಾಡಿದ್ದಾರೆ ಇಲ್ಲಿ. ಅವರೆಲ್ಲರೂ ಕೂಡ ಈಗ ಕೆಲವರು ನಮ್ಮ ನಗಲಿದ್ದಾರೆ, ಕೆಲವರು ಜಿ ವಿಕ್ರಮ್ ಆಗಿರ್ಬೋದು, ಬಿ ಲಿಂಗಪ್ಪ ಆಗಿರ್ಬೋದು, ಕಂಟೆಪ್ಪರ್ ಆಗಿರ್ಬೋದು, ಬಸವರಾಜ್ ಮೂಲಿಮನಿ ಅಂತೇಳಿ ನಮ್ಮ ಲಿಂಗಸೂರಲ್ಲಿ ಇರ್ತಾರೆ. ಅದೇ ರೀತಿ ಭಾಳಷ್ಟು ಜನ ಇಲ್ಲೆಲ್ಲ ಈಗ ಆರ್.ಜಿ. ಕುಲಕರ್ಣಿ, ತಿಮ್ಮಣ್ಣ ಅನ್ನುವಂಥವ್ರು, ಮತ್ತು ಈಗಾಗಲೇ ಇದರ ನಂತರ ಇದು ಪ್ರಾರಂಭದಲ್ಲಿದ್ದಂಥವ್ರು ಇವರು. ಯಂಕಪ್ಪ ಅಲಿಗೆ ಅಂತ ಒಬ್ಬರು ಇದ್ದರು, ಅವ್ರು ತೀರ್ಕೊಂಡಿದ್ದಾರೆ. ಆಮೇಲೆ ಶಿವಪುತ್ರ ಅವರು ನಿಮಗೆಲ್ಲ ನೌಕರ ಅವರಿದ್ದರು, ಅವರು ಪ್ರಾರಂಭ ಮಾಡಿದವರು, ಅವರು ತೀರ್ಕೊಂಡಿದ್ದಾರೆ. ಈ ಥರದ ಅಯ್ಯಪ್ಪ ಬೂದಳು, ಈ ಥರದ ಭಾಳಷ್ಟು ಗೆಳೆಯರಿದ್ದಾರೆ. ಸೊ ಇದರ ಜೊತೆಗೆ ನಂತರ ದಿನಗಳಲ್ಲಿ ಎಚ್.ಎಂ. ಬೂದ್ನಾಳು, ಕೃಷ್ಣಮೂರ್ತಿ ಬೆಳಗೆರೆ, ನಮ್ಮ ಬಸವರಾಜ್ ಕಂಬಳಿ ಅವರು, ಸೂರ್ಯಕಾಂತ್ ಅರಳಿ, ಎಸ್.ಪಿ. ಪಾಟೀಲರು, ವೀರಯ್ಯ ಸ್ವಾಮಿ, ರವಿವರ್ಮ ಮತ್ತು ಜಿ.ಎಸ್. ಚನ್ನಬಸಯ್ಯ ಇವರೆಲ್ಲ ಇದ್ದವರು. ಆಮೇಲೆ ಮಹಿಳಾ ಕಲಾವಿದರಾಗಿ ಪದಾಧಿಕಾರಿಗಳಾಗಿ ಕೆಲವು ಜನ ಎಲ್ಲರೂ ಕೂಡ ನಮ್ಮ ಜೊತೆಗೆ ಇದ್ದಂಥವ್ರು, ಪಾರ್ವತಿ ಅನ್ನುವಂಥವ್ರು, ವೀಣಾ, ಸಿದ್ದೇಶ್ವರಿ, ಲಲಿತಾ ಅವರು, ವಾಣಿ, ಶಕುಂತಲಾದೇವಿ, ಈ ಥರದ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಅವತ್ತು 25ನೇ ತಾರೀಕು ಸೇರ್ತಾ ಇದ್ವಿ ಎಲ್ಲರೂ ಕೂಡ. ಎಲ್ಲ ಇವರು ಅವತ್ತಿನ ನಾಟಕ ಮತ್ತು ಆ ಒಂದು ಚರ್ಚೆ ಎರಡೂ 25ನೇ ತಾರೀಕು ಇರ್ತದೆ. ಮತ್ತು 26ನೇ ತಾರೀಕು ಕೊನೆಯ ದಿನ ತಲೆದಂಡ ನಾಟಕ, ಧಾರವಾಡ ಸಮುದಾಯದ ನಾಟಕದ ಪ್ರದರ್ಶನ ಇರ್ತದೆ. ಈ 3 ದಿನ ನಾಟಕ ಪ್ರದರ್ಶನ ಉಚಿತವಾಗಿಯೇ ಇರ್ತದೆ. ಉಚಿತವಾದಂಥ ಪ್ರದರ್ಶನ, ಇದಕ್ಕೆ ಯಾವುದೇ ಆದಂಥ ಟಿಕೆಟ್ ಏನಿಲ್ಲ, ಉಚಿತವಾಗಿಯೇ ಇರುವಂಥದ್ದು. ಹೀಗಾಗಿ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಇವರನ್ನು ನಾವು ವಿನಂತಿ ಮಾಡ್ಕೊಳ್ಳೋದು, 3 ದಿನ 6:30ಕ್ಕೆ ನಡೆಯುವಂಥ ನಾಟಕಗಳು ಇದು 1.15 ಗಂಟೆಯಿಂದ 1:30ವರೆಗೂ, 1.5 ತಾಸುವರೆಗೂ ನಾಟಕ ಪ್ರದರ್ಶನ ಇರ್ತದೆ. 3 ನಾಟಕಗಳು ಭಾಳ ಮುಖ್ಯವಾದಂಥದ್ದು. ಮತ್ತು ವಿಶೇಷವಾಗಿ ಸಿಂಧನೂರು ಟೌನ್ ಹಾಲ್ ನಿರ್ಮಾಣ ಮಾಡಲಿಕ್ಕೆ ಸಮುದಾಯ ಸಂಘಟನೆಯನ್ನು ಪ್ರಯತ್ನ ಮಾಡಿತ್ತು. ಅದರ ಭಾಗವಾಗಿ ಏನು ಟೌನ್ ಹಾಲ್ ತಯಾರಾಗಿದೆ, ಅದರಲ್ಲಿ ಪ್ರಪ್ರಥಮವಾಗಿ ನಾವು ನಾಟಕ ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ ಸಮುದಾಯ ನಾಟಕೋತ್ಸವವಾಗಿ. ಹೀಗಾಗಿ ಇನ್ನು ಮುಂದೆ ಅದರ ಸಾಧಕ ಬಾಧಕಗಳನ್ನು ನಾವು ಮುಂದೆ ಚರ್ಚೆ ಮಾಡಬೇಕಾಗಿದೆ. ನಾವು ಅಂದ್ಕೊಂಡಾಗ ಆಗಿದೆಯೇ ಇಲ್ಲೋ ಅನ್ನೋದ್ರ ಬಗ್ಗೆ ಮತ್ತೆ ಚರ್ಚೆಯನ್ನು ಮಾಡೋಣ. ಸೊ ಇಷ್ಟು ಈ 3 ದಿನಗಳ ಕಾಲ ನಡೆಯುವಂಥ ನಾಟಕೋತ್ಸವದಲ್ಲಿ ಎಲ್ಲರೂ ಬರಬೇಕಂತ ವಿಷಯ ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಮಾಧ್ಯಮದ ಎಲ್ಲ ಗೆಳೆಯರಲ್ಲೂ ಕೂಡ ವಿಶೇಷವಾಗಿ ವಿನಂತಿ ಏನಂದರೆ, ನೀವು ಕೂಡ ನಿಮ್ಮ ಸಹಕುಟುಂಬ ಪರಿವಾರ ಸಹಿತ ಎಲ್ಲರೂ ಬರಬೇಕು. ಮದುವೆ ಆದ ಕುಟುಂಬ ಸಹಿತ. ಉದ್ಘಾಟನೆಯನ್ನು ಮನೋಜ್ ವಾಮಂಜೂರ್ ಅಂತೇಳಿ ನಮ್ಮ ಸಮುದಾಯ ರಾಜ್ಯ ಕಾರ್ಯದರ್ಶಿಗಳು ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಅತಿಥಿಗಳಾಗಿ ಶಕುಂತ ಸರಸ್ವತಿ ಪಾಟೀಲ್ ಇರ್ತಾರೆ. ಮತ್ತು ವಿಶೇಷವಾಗಿ ಮೊದಲೇ ದಿನ ನಾಟಕ ಏನು ನಮಗೆ ರಕ್ತ ವಿಲಾಪ ನಾಟಕ ಪ್ರದರ್ಶನ ಇದಕ್ಕೆ, ಅದಕ್ಕೆ ಬಸವ ಕೇಂದ್ರದ ಸಹಕಾರವನ್ನು ಕೊಟ್ಟಿದ್ದಾರೆ ಬಸವ ಕೇಂದ್ರದವರು. ಹಿಂಗಾಗಿ ಆ ಬಸವ ಕೇಂದ್ರದ ಅಧ್ಯಕ್ಷರು ಮತ್ತು ಎಲ್ಲರೂ ಅವತ್ತು ನಮ್ಮ ಜೊತೆ ಇರ್ತಾರೆ. ಸೊ ಅದರ ಜೊತೆಗೆ ಎರಡನೇ ದಿನ ಏನು ಹೇಳಿದೆ, ವಿಶೇಷವಾಗಿ ಸಿ ಬಸವಲಿಂಗಯ್ಯ ಅಂಥೇಳಿ ಸಿಂಧನೂರಲ್ಲಿ 1979ರಲ್ಲಿ ಪ್ರಾರಂಭವಾದಾಗ ಉದ್ಭವ, ತದ್ರೂಪಿ ಆ ಥರದ ನಾಟಕಗಳೆಲ್ಲ ಇಲ್ಲಿ ನಿರ್ದೇಶನ ಮಾಡಿದವರು. ಪಾತ್ರಧಾರಿಗಳು ನಮ್ಮ ಮಧ್ಯೆ ಇದ್ದಾರೆ, ಅವರೆಲ್ಲ ಮಾಡಿದವರು ಅವರೆಲ್ಲ. ಸೊ ಅವರು ವಿಶೇಷವಾಗಿರ್ತಾರೆ ನಮ್ಮ ಜೊತೆಗೆ. ಮತ್ತು ಸುರೇಶ್ ಆನಗಳ್ಳಿ ಅಂತೇಳಿ ಕೆಲವರಿಗೆಲ್ಲ ಗೊತ್ತಿರ್ತೀರಿ, ಅವರು ಸುಮಾರು ಒಂದು 7-8 ನಾಟಕಗಳನ್ನು ನಮ್ಮ ಸಮುದಾಯ ಸಿಂಧನೂರು ಘಟಕಕ್ಕೆ ವಿಶೇಷವಾಗಿ ನಾಟಕ ಚೋರಚರಣದಾಸ, ಪೋಸ್ಟರು, ಸಂಕ್ರಾಂತಿ ಈ ಥರದ ಭಾಳಷ್ಟು ನಾಟಕಗಳನ್ನ ನಮಗೆ ಪ್ರದರ್ಶನ, ಇದು ನಾಟಕದ ನಿರ್ದೇಶನವನ್ನು ಮಾಡಿದವರು. ಸೊ ಇವರೆಲ್ಲರೂ ಕೂಡ ನಮ್ಮೊಟ್ಟಿಗೆ ಇರ್ತಾರೆ. ಮತ್ತು ಇದರೆಲ್ಲರ ಜೊತೆಗೆ ವಿಶೇಷವಾಗಿ ತಾವೆಲ್ಲರೂ ಕೂಡ ಇರಬೇಕು ನಮ್ಮ ಜೊತೆಗೆ ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ 3 ದಿನದ ಉತ್ಸವದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಹೇಳಿ ಸಮುದಾಯ ಘಟಕದ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಾರೆ. 3 ದಿನ ನಾಟಕೋತ್ಸವ ಪೂರ್ವಭಾವವಾಗಿ 3 ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ನಾವು. ವಿಶೇಷವಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಅಲ್ಲಿ ಹೇಳಕ್ಕಿದ್ದೆ ಅದು ಹೇಳ್ರಿ ಅಂತ ಹೇಳಿ ಭಾಷಣ ಸ್ಪರ್ಧೆಯನ್ನು ಮಾಡಿದ್ದೀವಿ.
ಅವ್ರಿಗೆ ಹೇಳ್ರಿ, ಅವ್ರಿಗೆ ಕೊಡ್ರಿ, ಅವ್ರು ಹೇಳ್ತಾರೆ.
ಆ ಭಾಷಣ ಸ್ಪರ್ಧೆಯಲ್ಲಿ ಕೂಡ ಸುಮಾರು 58 ಪ್ರೌಢಶಾಲೆಗಳಿಗೆ ನಮ್ಮವರು ಹೋಗಿ ಭೇಟಿಯಾಗಿ ಮನವಿಯನ್ನು ಕೊಟ್ಟು ಬಂದಿದ್ದರು. ಅದರಲ್ಲಿ 27 ಪ್ರೌಢಶಾಲಾ ವಿದ್ಯಾರ್ಥಿಗಳು, ಅಂದರೆ 27 54 ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದರು ಪ್ರೌಢಶಾಲೆಗೆ.
ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಮತ್ತು ಕಾಲೇಜ್ ಮಟ್ಟಕ್ಕೂ ಕೂಡ ನಾವು ಭಾಷಣ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೀವಿ. ಆ ಭಾಷಣ ಸ್ಪರ್ಧೆಯಲ್ಲಿ ಕೂಡ ಸುಮಾರು ಒಂದು 27 ಜನ ಕಾಲೇಜ್ ವಿದ್ಯಾರ್ಥಿಗಳು ಭಾಗವಹಿಸಿ ಆ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಲ್ಲಿ ಪ್ರಥಮ, ದ್ವಿತೀಯ. ಇದು ಪ್ರಾರಂಭ ಹಂತದಲ್ಲಿ ಅಲ್ಲಿ ಸ್ಪರ್ಧೆ ನಡೆಸಿ ಅಲ್ಲಿ ಪ್ರಥಮ, ದ್ವಿತೀಯ ಸ್ಥಾನ ತೆಗೆದು ತಾಲೂಕಾ ಮಟ್ಟಕ್ಕೆ ಬಂದರು ಅವರು. ಸೊ ಹಿಂಗಾಗಿ ಅವರ ಭಾಷಣ ಸ್ಪರ್ಧೆ ಕೂಡ ನಡೆಸಿದ್ವಿ.
ಬಾ ಬಾ.
ವಿಶೇಷವಾಗಿ ಇನ್ನೊಂದು ಪ್ರಯತ್ನವನ್ನು ಮಾಡಿರೋದು ನಾವು 5 ವರ್ಷದಿಂದ 10 ವರ್ಷದ ಮಕ್ಕಳಿಗಾಗಿ ಸ್ವಾತಂತ್ರ್ಯ ಚಳುವಳಿಗೆ ಸಂಬಂಧಪಟ್ಟಂಥ 4 ವಿಷಯಗಳನ್ನ ಕೊಟ್ಟು 2 ನಿಮಿಷಗಳ ವಿಡಿಯೋ ಚಿತ್ರೀಕರಣ ಮಾಡಿ ಕಳಿಸ್ಕೊಡ್ಬೇಕು ಅವ್ರು ನಮಗೆ ಅಂತೇಳಿ ಸ್ಪರ್ಧೆಯನ್ನು ಮಾಡಿದ್ವಿ. ಸುಮಾರು 24 ಮಕ್ಕಳು, ಪಾಲಕರು, ಅವರೆಲ್ಲ ಪಾಲಕರು, ಶಿಕ್ಷಕರು ಚಿತ್ರೀಕರಣ ಮಾಡಿಸಿ ಕಳಿಸಿದ್ದಾರೆ. ಅವರಲ್ಲಿಯೂ ಕೂಡ ನಾವು ಪ್ರಥಮ, ದ್ವಿತೀಯವನ್ನು ತೆಗೆದಿದ್ದೇವೆ. ಇವೆಲ್ಲ ವಿದ್ಯಾರ್ಥಿಗಳಿಗೆ ನಾವು ಆ ಕಾರ್ಯಕ್ರಮದಲ್ಲಿ ಅವರಿಗೆ ಪ್ರಶಸ್ತಿ ಪತ್ರಗಳನ್ನ ಕೊಡ್ತೇವೆ. ಭಾಗವಹಿಸಿದವರೆಲ್ಲರೂ ಕೂಡ ಭಾಗವಹಿಸಿದ ಪ್ರಶಸ್ತಿಗಳನ್ನ ಅಭಿನಂದನೆಗಳನ್ನ ಕಳಿಸಿದ್ದೇವೆ. ಈ 3 ಕಾರ್ಯಕ್ರಮಗಳನ್ನು ಈ ನಾಟಕೋತ್ಸವ ಅಂಗವಾಗಿ ಮಾಡಿರುವಂಥದ್ದು.
ರಂಗಮಂದಿರ ತುಂಬಬೇಕು. ಜೊತೆಗೆ ಬಹಳ ದಿವಸಗಳಿಂದ ನಾಟಕದ ಕಾನ್ಸೆಪ್ಟೇ ಹೋಗಿದೆ.
ಇಲ್ಲ ಇಲ್ಲ, ಕೋವಿಡ್ನಿಂದ ಹೋಗಿದೆ.
ಮಕ್ಕಳನ್ನ ಕರ್ಕೊಂಬಂದ್ರೆ ಅದ್ರ ಬಗ್ಗೆ ಇನ್ನೊಂದಿಷ್ಟು ಕೊಟ್ಟಂಗ ಆಗ್ತದ.
ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಟಕೋತ್ಸವದ ಇಡೀ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ಒಂದು ನೆನಪಿನ ಸಂಚಿಕೆಯನ್ನು ತರ್ತಾ ಇದ್ದೀವಿ. ಆ ನೆನಪಿನ ಸಂಚಿಕೆ ಕೂಡ ನಗರದ ತಾಲೂಕಿನ ಭಾಳಷ್ಟು ಜನ ಜಾಹೀರಾತನ್ನು ಕೊಟ್ಟು ಸಹಕಾರ ಮಾಡಿದ್ದಾರೆ. ಈಗ ಇಡೀ ಖರ್ಚು ವೆಚ್ಚ ನಿಭಾಯಿಸಲಿಕ್ಕೆ ಎಲ್ಲ ರೀತಿ ಇಲ್ಲ, ಇನ್ನೊಂದು ದಿವಸ ಅದು ಬಿಡುಗಡೆ ಮಾಡ್ತೇವೆ.
ಕೊನೆ ದಿನ ತರ್ತಾರೆ? ಕೊನೆ ದಿನ ಐತಾ
ಈ ಒತ್ತಡದಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಅಂತ ಬಿಟ್ಟಿದ್ದೇವೆ.
ಅದನ್ನು ಸಮಯ ಬೇಕಾದ್ರೆ ಹೇಳ್ತೀನಿ.
ಅದು ನೆನಪಿನ ಸಂಚಿಕೆ ಅಂತ ಒಂದು ಇರ್ತದೆ.
ಬಸವರಾಜ್ ಕಾಂಬ್ಳೆ ಹೆಸರು ಬಂದಿಲ್ಲ ಅಲ್ರಿ?
ಯಾವುದ್ರಲ್ಲಿ ಇನ್ನು ಅವರು ಒಪ್ಪಿಗೆಯನ್ನು ಸೂಚಿಸಲಿಲ್ಲ ಮಾಡುವಾಗ,
ಬಸವರಾಜ.
ಕನ್ಫರ್ಮೇಶನ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ.